ಥೋ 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 ಥೋ. ಸೀರೆ ಉಟ್ಕೊಳ್ಳೋಕ್ಕಿಂತ ಮುಂಚೆನೆ ಟಾಯ್ಲೆಟ್ಗೆ ಹೋಗ್ಬಿಡ್ಬೇಕಾಗಿತ್ತು. ಸೀರೆ ಉಟ್ಕೊಂಡು ಈ ಟಾಯ್ಲೆಟ್ ಯೂಸ್ ಮಾಡೋದು ಎಷ್ಟು ಕಷ್ಟ. ಈ ತೊಡೆ ಸಂದಿ ಬೇರೆ ಲಂಗ ಸಿಕ್ಕಾಕೊಂಡ್ ಹಿಂಸೆ ಆಗುತ್ತೆ. ಅದು ಅಲ್ಲದೆ ಈ ತೊಡೆ ಎಲ್ಲ ರಬ್ಬ ಆಗುತ್ತಪ್ಪ ಸೀರೆ ಉಟ್ಕೊಂಡ್ರೆ. ಅಯ್ಯೋ, ಈ ಪಿನ್ನೆ ಸರಿಯಾಗಿ ಹಾಕೊಂಡಿಲ್ಲ, ಒಳಗಡೆ ಹಾಕೊಂಬೇಕಾಗಿತ್ತು. ಥೋ, ಫೋಟೋಸ್ ಅಲ್ಲೆಲ್ಲ ಹಂಗೆ ಬಂದಿತ್ತೇನೋ. ಪಿನ್ನು ಆಚೆ ಕಾಣಿಸ್ತಾ ಇರೋದು ಯಾರು ನೋಡಿಲ್ದೇ ಇದ್ರೆ ಸಾಕಪ್ಪ. ಸೀರೆ ಹಿಂದೆ ಎದ್ಬಿಡ್ತಾ ಟಾಯ್ಲೆಟ್ ಹೋಗಿದ್ದಾದ್ಮೇಲೆ. ಅಯ್ಯೋ, ಈ ಸೀರೆ ಮೇಲ್ ಮೇಲ್ಗಡೆ ಹೋಗ್ತಾ ಇದೆ. ನೆಕ್ಸ್ಟ್ ಟೈಮ್ ಈ ಸೀರೆ ಉಟ್ಕೊಳ್ಬಾರ್ದು, ಸರಿಗಿಲ್ಲ. ಸುಮ್ನೆ ಎಲ್ರು ಹೇಳಿದ್ರು ಅಂತ ಕಾರಿಂದ ಕನ್ನಡಕ ಬೇರೆ ತಗೊಂಬಂದೆ, ಯಾರು ಹಾಕೊಳ್ಳೇ ಇಲ್ಲ. ಹೋಗ್ಲಿ, ನಾನೇ ಇವಾಗ ಹಾಕೊಂಡು ಫೋಟೋಸ್ ಆದ್ರೂ ತೆಕ್ಕೊಳ್ಳೋಣ. ಆದ್ರೂ ಇಂಡೋರ್ ಅಲ್ವಾ ಇವೆಂಟ್ ಇರೋದು. ಥೋ, ಚೆನ್ನಾಗ್ ಕಾಣಿಸ್ತಾ ಇಲ್ಲ ಯಾಕೋ. ಬೇಡ, ಓವರ್ ಆಗ್ಬಿಡುತ್ತೇನೋ ಎಲ್ರ ಮುಂದೆ ಯಾರು ಹಾಕೊಳ್ದೇ ಇದ್ದಾಗ. ಫೈವ್ ಸ್ಟಾರ್ ಹೋಟ್ಲಲ್ಲಿ ಬಾತ್ರೂಮ್ ಅಲ್ಲಿ ಲೈಟು ಸಖತ್ತಾಗಿರುತ್ತೆ, ಫೋಟೋ ವಿಡಿಯೋ ಮಾಡೋದಕ್ಕೆ ಸರಿಗಿರುತ್ತೆ. ನಾನು ಒಂದ್ ವಿಡಿಯೋ ಮಾಡ್ಬಿಟ್ಟು ಸೀರೆಲಿ ಹುಡುಗಿರ ನೋಡಲೇಬಾರದು ಅಂತ ರೀಲ್ ಮಾಡ್ಬಿಡೋಣ. ಆದ್ರೆ ಜನ ಹಿಂದೆ ಮುಂದೆ ಓಡಾಡ್ತಾ ಇದಾರಲ್ವಾ. ಏ, ಇದೇ ನಮ್ಮನೆ ಬಾತ್ರೂಮಾ? ಸದ್ಯ ಐದ್ ನಿಮಿಷ ವೇಟ್ ಮಾಡಿದಕ್ಕೂ ಎಲ್ಲ ಹೋದ್ರು. ಅಟ್ಲೀಸ್ಟ್ ನೆಟ್ಟಗಿರೋ ಒಂದ್ ಫೋಟೋನಾದ್ರೂ ತೆಕ್ಕೊಳ್ಳೋಣ. ಅಲ್ಲ, ಈ ನಿವೇದಿತಾ ಗೌಡ ಬಾತ್ರೂಮ್ ಅಲ್ಲಿ ಎಷ್ಟ್ ಚೆನ್ನ ಚೆನ್ನಾಗಿರೋ ವಿಡಿಯೋಸ್ ಮಾಡ್ತಾಳೆ. ನಂಗ್ ನೆಟ್ಟಗ್ ಒಂದ್ ಫೋಟೋ ತೆಕ್ಕೊಳಕ್ ಬರ್ತಾ ಇಲ್ಲ ಈ ಬಾತ್ರೂಮ್ ಅಲ್ಲಿ. ಎಲ್ಲದಕ್ಕೂ ಟ್ಯಾಲೆಂಟ್ ಇರ್ಬೇಕಲ್ವಾ? ಥ, ಫೋಟೋಸು ವಿಡಿಯೋಸು ತೆಕ್ಕೊಳ್ಬೇಕು ಅಂತಾನೆ ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದೆ. ನೆಟ್ಟಗ್ ನನ್ ಗಂಡ ಒಂದು ಫೋಟೋಗೂ ನಿಂತ್ಕೊಳ್ಳಲ್ಲ, ಒಂದ್ ವಿಡಿಯೋಗೂ ಕಾಣಿಸ್ಕೊಳ್ಳಲ್ಲ, ನಂದೂ ತೆಗಿಯಲ್ಲ. ಹೋಗ್ಲಿ ಬಿಡು, ಇಷ್ಟೇ ಸಾಕು. ಲೇಟ್ ಆದ್ರೆ ಆಮೇಲೆ ಅವ್ನ್ ಜಗಳ ಮಾಡ್ತಾನೆ ನನ್ ಜೊತೆ.